ಎಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್, ನಾವು ಕುಂದಾಪುರ ಕಂಪನಿ ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ.
ನಮಸ್ಕಾರ.
ಸೊ ಈ ಕರ್ನಾಟಕದ ಎಲ್ಲ ಆಯಾ ಭಾಗಗಳಲ್ಲಿ ನಾವು ಕೊಟ್ಟು ರೈತರ ಹತ್ರ ಅಭಿಪ್ರಾಯವನ್ನ ಕಲೆಕ್ಟ್ ಮಾಡ್ತಾ ಇದ್ದೇವೆ. ಇವತ್ತು ನಾನು ಬೀದರ್ ಜಿಲ್ಲೆಯಲ್ಲಿದ್ದೀನಿ. ಬೀದರ್ ಜಿಲ್ಲೆಯಲ್ಲಿ ನಾವು ಎರಡು ಪಾಯಿಂಟಲ್ಲಿ ನಮ್ಮ ಗೊಬ್ಬರವನ್ನು ಕೊಟ್ಟಿದ್ದೇವೆ. ಒಂದು ಕೋನಮೆಲ್ಕುಂದ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಕಂದಗೋಳ, ಮತ್ತೆ ಕೋನಮೆಲ್ಕುಂದ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿಯ ಇನ್ನೊಂದು ಬ್ರಾಂಚ್ ಆಗಿರೋ ಬಾಲ್ಕಿ ತಾಲೂಕಿನಲ್ಲಿ ಕೋನಮೆಲ್ಕುಂದದಲ್ಲೇ ನಿಮಗೆ ಈ ಗೊಬ್ಬರ ಲಭ್ಯವಿರುತ್ತೆ. ಸೊ ಜೊತೆಗೆ ಇವತ್ತು ನಾನು ಬಿಳಿ ಜೋಳಕ್ಕೆ ನಮ್ಮ ರೈತರು ಬಳಕೆ ಮಾಡ್ಕೊಂಡಿದ್ದಾರೆ. ಕಂದಗೋಳದಲ್ಲಿ ಪರ್ಚೇಸ್ ಮಾಡಿ ನಮ್ಮ ಗೊಬ್ಬರನ, ಅವರ ಅಭಿಪ್ರಾಯ ತಿಳ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ ಮೇಡಮ್. ನಮ್ಮ ಹೆಸರು ಸಂಗಮೇಶ್ ಸ್ವಾಮಿ ಅಂತ ಹೇಳಿ, ಗೌಡ್ಗಾಂವ್ ತಾಲೂಕು, ನಮ್ಮೂರು ಗೌಡ್ಗಾಂವ್, ನಾರಾಯಣಖೇಡ್ ತಾಲೂಕು, ಜಿಲ್ಲಾ ಸಂಗಾರೆಡ್ಡಿ.
ಹ್ಮ್ ಸಂಗಮ್.
ಹಾಂ, ನಾವು
ಓಕೆ ಸರ್. ಸೊ ಯಾವ ಬೆಳೆಗೆ ನಮ್ ಗೊಬ್ಬರ ಬಳಕೊಂಡು?
ಗುಂಡು ಜೋಳಕ್ಕೆ, ಬಿಳಿ ಜೋಳಕ್ಕೆ ಮೇಡಮ್, ಬಿಳಿ ಜೋಳಕ್ಕೆ ಹಾಕಿದೆ.
ಬಿಳಿ ಜೋಳಕ್ಕೆ ಬಳಸ್ಕೊಂಡಿದ್ದೆ. ಓಕೆ.
ಮತ್ತು ಕಡಲೆಗೆ ಮೂರು ಎಕರೆ ಕಡಲೆನ ಹಾಕಿದೆ, ಕಡಲೆಗೂ ಯೂಸ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಇದಕ್ಕೂ ಒಂದೂವರೆ ತನಕ ಇದು ಒಂದೂವರೆ ಎಕರೆ ಇದೆ ಇದೆ ಜೋಳ, ಬಿಳಿ ಜೋಳ.
ಹ್ಮ್ ಹ್ಮ್
ಅದಕ್ಕೂ ಒಂದು ಬಾರಿ ಪ್ಯಾಕೆಟ್ ಹಾಕಿದ್ದೀನಿ.
ಹ್ಮ್
ಅದಕ್ಕೆ ಮೂರು ಎಕರೆ, ಎರಡೂವರೆ ಪ್ಯಾಕೆಟ್ ಮೂರು ಎಕರೆ ಕಡ್ಡಿಗೆ ಹಾಕಿದೆ ಮೇಡಮ್.
ಹಾಕಿದ್ದೀರಾ. Okay sir.
ಹೌದು, ಹಾಕಿದೆ.
ಸೊ ಇಷ್ಟು ವರ್ಷ ನೀವು ಕೃಷಿ ಮಾಡ್ತಾ ಬರ್ತಾ ಇದ್ದೀರಾ.
ಖುಷಿ
ನಮ್ಮ ಗೊಬ್ಬರ ಬ ಬಳಸೋದಕ್ಕೂ ಮುಂಚೆ ಏನಿತ್ತು ನಿಮ್ ಪರಿಸ್ಥಿತಿ?
ಪರಿಸ್ಥಿತಿ ಆವಾಗ ನನಗೆ ಅಷ್ಟು ಮಾಹಿತಿ ಇರ್ಲಿಕ್ಕಿಲ್ಲ. ನಮ್ಮ ಪಪ್ಪ ಅವ್ರು ಇದ್ದರು ಮೇಡಮ್. ಆವಾಗ ನಾನು ಬೇರೆ ಕಡೆ ಕೆಲ್ಸಕ್ಕೆ ಜಾಯ್ನ್ ಇದ್ದೆ.
ಹ್ಮ್
ಈಗ ಇವಾಗ ಶುರು ಬಂದೇನಿ ಇತ್ ಕಡೆ ಹೊಲ ಕಡೆಗೆ, ಇದು ಶುರು ಇವಾಗ ಬಂದು ಎಸ್ಟೇಟ್ ಮಾಡಿ ಹಿಂಗೆ ಬಿತ್ತ ಪರಿ ಅದು ಅದೇ ಗೊಬ್ಬರ ತರೋ ಅಂದ್ರು ಪಪ್ಪ ಅಂದ್ರು. ಅಂದ್ರೆ ನಾನು ಆಗಲ್ಲ, ನಂಗೆ ತರ್ಲಕ್ಕಾಗಲ್ಲ ಅಂತ ಇಷ್ಟು ಹಿಂಗೆ ಊರ ಬಾಜು ನಮ್ಮ ಸೇ ಸಚಿನ್ ಐತಾರ, ಅವ್ರು ಹೇಳಿದೆ ನಂಬರ್ ಗೊಬ್ಬರ ಇದೆ ಬಂದು ಹೋಗಿ ಅಂದ್ರೆ ಮತ್ತೆ ಅದು ತಂದು ಹಾಕಿದ್ದೀನಿ.
ಹ್ಮ್ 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 ಹ್ಮ್
ಊ ಅದ್ ಬಾಜು ಹೊಲ್ದವರೆಲ್ಲ ಅಂದ್ರೆ ನಮಗೆ ಇದೇನು ಗೊಬ್ಬರ ತಂದಿದ್ದು ಫೇಲ್ ಅದ ಗೊಬ್ಬರ ಇದೆ, ಏನು ಬಿ ಚಂದಿಲ್ಲ ಗೊಬ್ಬರ ಇದು ಹಾಕಬೇಡ ಅಂದ್ರು.
ಹ್ಮ್
ಅಂದ್ರೂ ಕೂಡ ಅಂದೆ ಹೊಸ ಹೊಸದು ಹಾಕಿದ್ರೆ ಜರ ಮಾಹಿತಿ ಬರ್ತದೆ ನಮಗೆ ಬಿ, ಹೆಂಗೆ ಬೆಳೀತಾ ಹೆಂಗೆ ಬೆಳೆದ ನೋಡ್ಬೇಕಲ್ಲ ಅಂತೇಳಿ ನಾನು ತಂದು ಹಾಕಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಹಾಕಿದ್ಕ ಚೆನ್ನಾಗಾಗಿದೆ. ನಮ್ಮ ಜೋಳ ಅಂತೂ ವರ್ಷಕ್ಕೆ ಇಷ್ಟಿಟ್ಟೆ ತನಿ ಬರುತ್ತಿದೆ ನನಗೆ. ಈ ವರ್ಷ ಸಣ್ಣ ಬರ್ತಿತ್ತು.
ಸಣ್ಣ ಬರ್ತಿತ್ತು.
ಈ ವರ್ಷ ಹಾಕಿದ್ಕ ಬೆಸ್ಟ್, ಬೇರೆ ಗೊಬ್ಬರ ಹಾಕಿದ್ರೆ ಜೋಳ ತನಿ ಬೆಸ್ಟ್ ಇದೆ ಅಂತೇಳಿ ಚೆಂದಾಗಿದೆ.
ಹ್ಮ್ ಬೆಸ್ಟ್. ಓಕೆ.
ಚೆನ್ನಾಗಿ ಕಡಲೆ ಕೂಡ ನಂದು ಹೋಗಿದೆ, ಕಡ್ಡೆ ಹೋಗಿದೆ, ಕಡ್ಡೆ ಹೋಗಿದೆ ಅಂದ್ರು.
ಹ್ಮ್
ಅವ್ರು ಹತ್ತು ಮಣ ಬಿ ಕಡ್ಡಿ ಆಗಲ್ಲ ಅಂದ್ರೆ ಮಂದಿ ಎಲ್ಲ ನನಗೆ ನೋಡಿನವ್ರು.
ಹಾ ಹಾ ಹಾ
ಅಂದ್ರೆ ಬಿ ಮತ್ತೆ ಬಿ ಹದಿನಾಲ್ಕು ಮಣ ಕಡ್ಡಿ ಆಗಿದೆ ಅಂತೇಳಿ, ಚೆನ್ನಾಗಾಗಿದೆ ಅಂತೇಳಿ.
ಕಡಲೆ ಆಗಿ. ಹ್ಮ್ ಹ್ಮ್
ಗೊಬ್ಬರ ಎವರೇಜ್ ಪಕ್ಕ ಚೆಂದಾಗಿ ಆಗಿದೆ.
ಹ್ಮ್
ಅದ್ರ ಸಲಕ್ಕೆ ಇವಾಗ ಅಂದ್ರೆ ಮ್ಯಾಲಿನ ವಾತಾವರಣಕ್ಕೆ ಜರ ನಾವು ಬಿತ್ತಿನ ಮೇಲೆ ಒಂದು ಥೋಡೆ ಮಳೆ ಬೀಳೋದಿತ್ತು, ಬಿದ್ದಿಲ್ಲ.
ಹ್ಮ್ ಹ್ಮ್
ಅದ್ರ ಸಲುವಾಗಿ ಇದ್ರ ಅಷ್ಟು ಮತ್ತೆ ಚೆನ್ನಾಗಿದೆ ಅಂತೇಳಿ ಮೇಡಮ್.
ಓಕೆ ಸರ್, ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟ?
ಬೇರೆ ರೈತರು ಕೂಡ ಅದೇ ಚೆನ್ನಾಗಿದೆ, ಗೊಬ್ಬರ ಇದೆ, ಬೆಸ್ಟ್ ಆಗಿದೆ ಅಂತ ಮುಂದಿನ ಸಲ ಸೋಯಕ್ಕೆ ನಾ ಅದೇ ತರ್ತೇನೆ ಅಂತ ಹೇಳಿದ್ದೀನಿ ಇವಾಗ.
ಹ್ಮ್
ಮತ್ತೆ ಮುಂದೆ ಅದೇ ಯೂಸ್ ಮಾಡ್ಬೇಕಂತ ನನ್ನ ಅಭಿಪ್ರಾಯ ಅಂತ.
ಓಕೆ ಸರ್, ಹೀಗೆ ಬಳಸ್ಕೊಳ್ತಾ ಇರಿ ನಮ್ ಗೊಬ್ಬರನ.
ಹಾಂ, ಬಳಸ್ಕೊತೇನೆ. Okay madam.
So ಪ್ರೀತಿಯ ರೈತ ಬಾಂಧವರೇ, ಸರ್ ಹೇಳ್ದಾಗೆ ಒಂದು ಅವ್ರಿಗೆ ಎಷ್ಟು ವರ್ಷ ತೆನೆ ಸಣ್ಣ ಬರ್ತಾ ಇತ್ತು, ಕೆಮಿಕಲ್ ಗೊಬ್ಬರವನ್ನ ಬಳಸ್ಕೊಳ್ತಾ ಇದ್ರು. ಬಟ್ ಇವಾಗ ಅವರು ಫಸ್ಟ್ ಸ್ಟಾರ್ಟ್ ಮಾಡ ಅಂದ್ರೆ ಇಷ್ಟು ವರ್ಷ ಅವ್ರ ತಂದೆ ಕೈಯಲ್ಲಿತ್ತು ಜಮೀನು, ಇವಾಗ ಅವ್ರಿಗೆ ಬಿಟ್ಕೊಟ್ಟಿದ್ರು. ಬಿಟ್ಕೊಟ್ಟಾಗ ಹೊಸದಾಗಿ ನಾನು ಏನಾದ್ರು ಟ್ರೈ ಮಾಡೋಣ ಅನ್ನೋವಾಗ ನಮ್ಮ ಕಂದಗೋಳದ ಪಾಯಿಂಟ್ ಅಲ್ಲಿ ಇರ್ತಕ್ಕಂಥ ಸಚಿನ್ ಅವರು ಗೈಡ್ ಮಾಡಿದಾಗೆ ಅವರು ನಮ್ಮ ಮೀನಿನ ಗೊಬ್ಬರವನ್ನ ಹಾಕೊಂತಾರೆ. ಹಾಕೊಂಡಾಗ ಕಡಲೆ ಮತ್ತೆ ಬಿಳಿ ಜೋಳ ಎರಡಕ್ಕೂ ಹಾಕೊಂಡು ಅವ್ರಿಗೆ ಒಳ್ಳೆ ರಿಸಲ್ಟ್ ಬಂದಿದೆ. ನೀವು ಇದನ್ನ ಬಳಕೆ ಮಾಡ್ಕೊಳ್ಳಿ, ಯಾಕಂದ್ರೆ ಇದು ಮೀನಿನ ಗೊಬ್ಬರ ನಿಮ್ಮ ಮಣ್ಣಿಗೂ ಒಳ್ಳೇದಾಗುತ್ತೆ, ಮಣ್ಣಿನ ಫಲವತ್ತತೆ ಹೆಚ್ಚಿಸ್ಕೊಡುತ್ತೆ, ಮಣ್ಣನ್ನ ಹದ ಮಾಡಿ ಕೊಡುತ್ತೆ. ಮಣ್ಣಲ್ಲಿ ಸೂಕ್ಷ್ಮ ಜೀವಾಣುಗಳನ್ನ ಹೆಚ್ಚಿಸ್ಕೊಡೋದ್ರಿಂದ ನೀವು ಏನ್ ಕೆಮಿಕಲ್ ಗೊಬ್ಬರ ಆಗಿರ್ಬೋದು ಅಥವಾ ಸಾವಯವ ಗೊಬ್ಬರ ಆಗಿದ್ದು ಯಾರ್ ಯಾವುದೇ ರೈತರು ಇದನ್ನ ಬಳಕೆ ಮಾಡ್ಕೊಳ್ಬೋದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ ನಂಬರ್ ಕೊಡ್ತೀವಿ, ಸಂಪರ್ಕಿಸ್ಬೋದಾಗಿದೆ. ಜೊತೆಗೆ ಇದೇ ರೀತಿ ನಿಮ್ಮ ರೈತರಿಗೂ ಸುತ್ತಮುತ್ತ ಸರಿ ಹೇಳ್ದಾಗೆ ಇದು ಬೇರೆ ಗೊಬ್ಬರ ಅಂದ್ರೆ ಇದನ್ನ ಟ್ರೈ ಮಾಡಬಾರ್ದು, ಆ ತರ ನಿಮ್ಮ ಮನಸ್ಥಿತಿ ಬೇಡ. ಎಲ್ಲವೂ ಹೊಸದಿರುವಾಗ ಟ್ರೈ ಮಾಡಿ, ಪ್ರಯತ್ನ ಮಾಡಿ. ನಿಮ್ಮ ಹತ್ರ ಹತ್ತು ಎಕರೆ, ಇಪ್ಪತ್ತು ಎಕರೆ, ಮೂವತ್ತು ಎಕರೆ ಆ ತರ ಇರುತ್ತೆ, ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ. ಸೊ ಅಲ್ಲಿ ನೀವು ಒಂದ್ ಎಕರೆ ಎರಡು ಎಕರೆ ಹಾಕಿ ನೋಡಿದಾಗ ನಿಮ್ಗೆ ಅದರ ಬಗ್ಗೆ ಗೊತ್ತಾಗುತ್ತೆ. ಸೊ ಎಲ್ಲರೂ ಬಳಕೆ ಮಾಡಿ ನೋಡಿ, ಹೆಚ್ಚಿನದಾಗಿ ಇಳುವರಿ ನಿಮ್ಗೂ ಸಿಗುತ್ತೆ. ಎಲ್ಲರೂ ಬಳಕೆ ಮಾಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.